ವಿಜಯಪುರ: ಹಾಡು ಹಗಲೇ ಯುವಕನಿಗೆ ಚಾಕು ಇರಿತ, ಜನತೆಯಲ್ಲಿ ಆತಂಕ. ಚಾಕು ಇರಿತದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆ. ಮೊಬೈಲ್ ನೋಡುತ್ತಾ ಕುಳಿತಿದ್ದ ಯುವಕನಿಗೆ ಚಾಕುವಿನಿಂದ ಇರಿದು ಗಂಭೀರವಾಗಿ ಗಾಯಗೊಳಿಸಿರುವ ಘಟನೆ ವಿಜಯಪುರದಲ್ಲಿ ನಡೆದಿದೆ. ತಾಲೂಕಿನ ವಿಜಯಪುರ ಪಟ್ಟಣದ ಮಂಡಿಬೆಲೆ ರಸ್ತೆಯಲ್ಲಿ ತನ್ನ ಪಾಡಿಗೆ ತಾನು ಮೊಬೈಲ್ ನೋಡುತ್ತಾ ಕುಳಿತಿದ್ದ ಯುವಕ ಶಹಬಾಜ್ 21 ವರ್ಷ ಎಂಬ ಯುವಕನಿಗೆ ನವೀನ್ ಎಂಬ ಯುವಕ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾನೆ. ತಕ್ಷಣ ಸ್ಥಳೀಯರು ಗಾಯಾಳು ಯುವಕನನ್ನು ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ಯುವಕನ್ ಮೇಲೆ ನಡೆದಿರುವ ಚಾಕು ಇರಿತ ವಿಡಿಯೋ ಸಿಸಿಟಿವಿಯೊಂದರಲ್ಲಿ ದಾಖಲಾಗಿದೆ. ಗಾಯಾಳುವನ್ನು ಸ್ಥಳೀಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಿದ್ದಾರೆ. ವಿಜಯಪುರ ಪೊಲೀಸರು ಘಟನೆಯ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ದೂರು ದಾಖಲಿಸಿಕೊಂಡಿದ್ದಾರೆ. ಘಟನಾ ಸ್ಥಳಕ್ಕೆ ದೊಡ್ಡಬಳ್ಳಾಪುರ ಉಪವಿಭಾಗಾಧಿಕಾರಿ ಪಾಂಡುರಂಗ ಹಾಗೂ ವಿಜಯಪುರ ವೃತ್ತ ನಿರೀಕ್ಷಕ ಸುರೇಶ ನಾಯಕ್ ಮತ್ತು ಪಿಎಸ್ಐ ಸಾದಿಕ್ ಪಾಷ, ಸುನಿಲ್ ಸಿಬ್ಬಂದಿ ವರ್ಗ ಭೇಟಿ ಪರಿಶೀಲನೆ.
ಊಟ ಮಾಡ್ಕೊಂಡು ಇವತ್ತು ತಾನೇ ಬಂದಿದ್ದಾನೆ.
ಏ, ಹಾಸ್ಪಿಟಲ್ ಬಲ್ಲ ಚಲೋ ಬೇ. ಹಾಸ್ಪಿಟಲ್ ಬಲ್ಲ.
ಎಲ್ಲ ಇದಾನೆ.